Sunny Leone ಮಗು ಹೆತ್ತುಕೊಟ್ಟ ಬಾಡಿಗೆ ತಾಯಿಗೆ ಕೊಟ್ಟಿದ್ದೆಷ್ಟು? sunny Leone ಹೇಳೋದು ಕೇಳಿದ್ರೆ ಶಾಕ್ ಆಗತ್ತೆ. ಮೂರು ಮಕ್ಕಳ ತಾಯಿ ಸನ್ನಿ ಮಕ್ಕಳಿಗಾಗಿ ಮಾಡಿದ ಖರ್ಚು ಎಷ್ಟು ಗೊತ್ತಾ? ಮೂರು ಮಕ್ಕಳ ತಾಯಿಯಾಗಿರುವಂತಹ ನಟಿ sunny leone ತನ್ನ ದತ್ತು ಪಡೆದ ಹೆಣ್ಣು ಮಗಳು ನಿಶಾ ಮತ್ತೆ ಸರಗಸಿ ಮೂಲಕ ಜನಿಸಿದಂತಹ ಅವಳಿ ಗಂಡು ಮಕ್ಕಳಾದ ನೋಹ್ ಮತ್ತು ಹಾಶರ್ ತಮ್ಮ ಸರಗಸಿ ಅನುಭವದ ಬಗ್ಗೆ ಕೂಡ ಹಲವು ವಿಚಾರಗಳನ್ನು ಬಹಿರಂಗಪಡಿಸಿದ್ದಾರೆ. ತನ್ನ ಸರೋಗಸಿ ತಾಯಿಗೆ ಸನ್ನಿ ಭಾರೀ ಹಣವನ್ನು ಖರ್ಚು ಮಾಡಿದ್ದಾಗಿ ಕೂಡ ತಿಳಿಸಿದ್ದಾರೆ. ಒಂದು ಪಾಡ್ಕಾಸ್ಟ್ನಲ್ಲಿ ಮಾತನಾಡಿರುವಂತಹ sunny leone ತಾನು ಸ್ವತಃ ಮಕ್ಕಳನ್ನು ಹೆರೋದಕ್ಕೆ ಬಯಸಿದಂತಹ ಕಾರಣ ಸನ್ನಿ ಸರೋಗಸಿ ಮೂಲಕ ಮಕ್ಕಳನ್ನ ಪಡೆಯುವಂತಹ ನಿರ್ಧಾರವನ್ನ ಮಾಡಿದ್ದಾಗಿ ತಿಳಿಸಿದ್ದಾರೆ. ಅದಕ್ಕೂ ಮೊದಲು ಸನ್ನಿ ತಾನು ಮಕ್ಕಳನ್ನ ದತ್ತು ಪಡೆಯೋದಕ್ಕೆ ತುಂಬಾ ಮೊದಲಿನಿಂದ ಸಹ ಪ್ಲಾನ್ ಮಾಡಿದ್ದಾಗಿ ತಿಳಿಸಿದ್ದಾರೆ. ನಾವು ಮಕ್ಕಳನ್ನ ದತ್ತು ಪಡೆಯೋದಕ್ಕೆ ಅರ್ಜಿಯನ್ನ ಕೂಡ ಸಲ್ಲಿಸಿದ್ವಿ. ನಾವು I V ಎಫ್ನ ಪ್ರಯತ್ನ ಕೂಡ ಮಾಡಿದ್ವಿ. ಹಲವಾರು ಬಾರಿ ಅದು ವಿಫಲವೂ ಸಹ ಆಗಿತ್ತು. ಒಂದು ಬಾರಿ I V F ಮಾಡಿದ ದಿನವೇ ಚಿಕ್ಕ ಹುಡುಗಿಯೂ ಸಹ ನಮಗೆ ಸಿಕ್ಕಿದ್ಲು ಅಂತ ಹೇಳಿದ್ದಾರೆ. ಸರಗಸಿ ಪ್ರಕ್ರಿಯೆಯಲ್ಲಿ ತಾವು ತುಂಬ ಹಣಕಾಸಿನ ಬಾಧ್ಯತೆಗಳನ್ನು ಅನುಭವಿಸಿದ್ದೇವೆ. ವಾರಕ್ಕೊಮ್ಮೆ ನಾವು ಶುಲ್ಕವನ್ನು ಪಾವತಿ ಮಾಡಬೇಕಾಗಿತ್ತು. ಈ ವೇಳೆ ತಮ್ಮ ಬಾಡಿಗೆ ತಾಯಿಯ ಪತಿಗೂ ಸಹ ಪ್ರತಿ ಕೆಲಸದ ದಿನದ ರಜೆಗೆ ಹಣ ಸಿಗ್ತಾ ಇತ್ತು. ನಾವು ತುಂಬ ಹಣವನ್ನ ಖರ್ಚು ಮಾಡಿ ಅವರಿಗೆ ಮನೆಯನ್ನ ಖರೀದಿ ಮಾಡಿಕೊಟ್ಟಿದ್ದೇವೆ. ಮತ್ತೆ ಸುಂದರವಾದಂತಹ ಲೌಂಜ್ನಲ್ಲಿ ಮದುವೆಯನ್ನ ನಡೆಸೋದಕ್ಕೆ ಸಹಾಯ ಕೂಡ ಮಾಡಿದ್ದೇವೆ ಅಂತ ಅವರು ಬಹಿರಂಗಪಡಿಸಿದ್ದಾರೆ. sunny leone ಮತ್ತೆ ಡೇನಿಯಲ್ ವೆಬರ್ ಎರಡ್ ಸಾವಿರದ ಹನ್ನೊಂದರಲ್ಲಿ ವಿವಾಹವಾಗಿದ್ದು, ಈ ದಂಪತಿಗೆ ಮೂವರು ಮಕ್ಕಳಿದ್ದಾರೆ. ಅದರಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ದತ್ತು ಪಡೆದಂತಹ ಮಗಳು ನಿಶಾ ಮತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸರಗಸಿ ಮೂಲಕ ಜನಿಸಿದಂತಹ ಅವಳಿ ಗಂಡು ಮಕ್ಕಳಾದ ನೋಹ್ ಮತ್ತೆ ಆಶರ್ ಇದ್ದಾರೆ. ಸನ್ನಿ ಆಗಾಗ್ಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ತಮ್ಮ ಹುಟ್ಟುಹಬ್ಬದ ಆಚರಣೆಗಳು, ಕುಟುಂಬದ ರಜಾದಿನಗಳು ಮತ್ತೆ ಇತರ ವಿಶೇಷ ಸಂದರ್ಭಗಳಲ್ಲಿ ತಮ್ಮ ಫೋಟೋಗಳನ್ನು ಹಂಚ್ಕೊಳ್ತಿರ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಸನ್ನಿ ಬಿಗ್ ಬಾಸ್ ಐದರಲ್ಲಿ ಸ್ಪರ್ಧಿಯಾಗಿ ಕೂಡ ಕಾಣಿಸ್ಕೊಂಡಿದ್ರು. ಅದಾದ ಬಳಿಕ ನಂತರದ ವರ್ಷದಲ್ಲಿ ಜಿಸ್ಮ್ ಟೂ ಸಿನಿಮಾದೊಂದಿಗೆ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ದಾರೆ. ಅವರು ರಾಗಿಣಿ ಎಂಎಂಎಸ್ ಟು, ಏಕ್ ಪಹೇಲಿ ಲೀಲಾ ಮತ್ತೆ ಮಸ್ತಿಜಾದೆ ಮುಂತಾದ ಚಿತ್ರಗಳಲ್ಲಿ ನಟನೆಯನ್ನ ಕೂಡ ಮಾಡಿದ್ದಾರೆ. ಅವರು ಎಂ ಟಿವಿ ಸ್ಪ್ಲಿಟ್ಸ್ ವಿಲ್ಲಾ ಅನ್ನೋ ಡೇಟಿಂಗ್ ರಿಯಾಲಿಟಿ ಶೋ ಅನ್ನ ಕೂಡ ಆಯೋಜನೆ ಮಾಡಿದ್ದಾರೆ.